ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಕೇಂದ್ರದ ಗೃಹ ಮಂತ್ರಿಯಾಗಿರುವಂತಹ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಭಾರತೀಯ ಸಂವಿಧಾನದ 75 ವರ್ಷಗಳ ನೆನಪಿನಲ್ಲಿ ಭಾರತ ಸಂಸತ್ತಿನಲ್ಲಿ 16-12-2024 ಮತ್ತು 17-12-2024 ಸಂವಿಧಾನದ ಕುರಿತು ಸವಿಸ್ತಾರವಾಗಿ ಚರ್ಚೆಯಾಗಿರುತ್ತೆ. ಚರ್ಚೆಯಲ್ಲಿ ಕೇಂದ್ರ ಗೃಹ ಮಂತ್ರಿಯವರು ಡಾಕ್ಟರ್ ಬಾಬಾ ಸಾಹೇಬ್ರವರ ಕುರಿತು ವ್ಯಂಗ್ಯವಾಗಿ ಮಾತನಾಡ್ತಾ ಅಂಬೇಡ್ಕರ್ ಅಂಬೇಡ್ಕರ್ ಹೀಗೆ 6 ಸಲ ಹೇಳಿ ಅಂಬೇಡ್ಕರ್ ಅನ್ನೋದು ಇದೊಂದು ಫ್ಯಾಷನ್ ಆಗಿದೆ, ಹೀಗೆ ದೇವರ ಹೆಸರು ತೆಗೆದುಕೊಂಡ್ರೆ 7 ಜನ್ಮದ ಸ್ವರ್ಗ ಸಿಗುತ್ತೆ ಅಂತ ಹೇಳಿದ್ದು ಸಂವಿಧಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ಅಪಮಾನ ಮಾಡಿರ್ತಾರೆ. ಅಮಿತ್ ಶಾ ಅವರ ಹೇಳಿಕೆಯನ್ನು ಸಮರ್ಥಿಸಿರುವಂತಹ ಪ್ರಧಾನಮಂತ್ರಿಯರ ನಡವಳಿಕೆ ಕೂಡ ಖಂಡನೀಯವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದಾಗಿ ಭಾರತ ಶೋಷಿತ ಸಮಾಜ, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವರು ಸ್ವತಂತ್ರವಾಗಿ ಬಾಳಲು ಸಾಧ್ಯವಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರಿಂದಾಗಿ ಶೋಷಿತ ಸಮಾಜಕ್ಕೆ ಭೂಲೋಕವೇ ಸ್ವರ್ಗವಾಗಿದೆ. ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಇಂದು ದಿನಾಂಕ 23-12-2024ರಂದು ಪ್ರಗತಿಪರ ಮತ್ತು ಸಮಾನ ಮನಸ್ಕ ವಕೀಲರ ಸಭೆಯನ್ನು ನಡೆಸಿ ಜಿಲ್ಲಾಧಿಕಾರಿ ಬೀದರ್ ಅವರ ಮುಖಾಂತರ ಮನವಿಯನ್ನು ರಾಷ್ಟ್ರಪತಿಯವರಿಗೆ ಸಲ್ಲಿಸಿ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಯನ್ನ ಕೇಂದ್ರ ಸಚಿವ ಸಂಪುಟದಿಂದ ವಜಾ ಮಾಡಬೇಕೆಂದು ಒತ್ತಾಯಿಸಲಾಗಿದೆ. ಸಭೆಯಲ್ಲಿ ಕಾಶಿನಾಥ್ ಫುಲೆ ವಕೀಲರು, ದೀಪಕ್ ಗುಪ್ತಾ ವಕೀಲರು, ಶರಣಪ್ಪ ಶರ್ಮಾ, ಸುಂದರ್ರಾಜ್ ಫಿರಂತೆ ಧೋಂಡಿಬಾ ವಕೀಲರು, ಶಿವರುದ್ರ ಕಾಂಬಳೆ ವಕೀಲರು, ಬಾಬುರಾವ್ ಹೊನ್ನ, ಆನಂದ್ ಶಾಖಾ ವಕೀಲರು, ಶಂಕರ್ ಹೌಗೆ, ಗಣಪತಿ ಬಾಪುರ್, ಸುನೀಲ್ ಕುಮಾರ್ ಸೋನೆ, ನರಸಿಂಗ್ ಸಿಂಧೆ, ರಮೇಶ್ ನಿಳ್ಗೆ, ನಾಗೇಂದ್ರ ಬಲ್ಲೂರೆ, ಪದ್ಮಾನಂದ ಖರ್ಗೆ, ಸಿರಾಜುದ್ದೀನ್ ಪಟೇಲ್, ವಿನೋದ್ ಕುಮಾರ್, ಓಂಕಾರ್ ಶಿಂದೆ, ಧನ್ವಂತರಿ ವಕೀಲ್ ಅಂಬಾದಾಸ್ ವಾಗರಾಜ್, ಸುಭಾಷ್ ಎಂ ಫುಲೆ ವಕೀಲರು ಮತ್ತಿತರರು ಭಾಗವಹಿಸಿದ್ದರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಬಂಧಿಸಿ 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 ಬಂಧಿಸಿ. ಸಭೆಯನ್ನು ಕರೆದು ಈ ಇಲ್ಲಿವರೆಗೆ 16-12-2024ರಂದು ಈ ನಮ್ಮ ಸಂಸತ್ತಿನಲ್ಲಿ ಈ ಮೂರನೇ ವ್ಯಕ್ತಿಯಾದಂಥ, ಅಂದರೆ ಪ್ರಥಮವಾಗಿ ರಾಷ್ಟ್ರಪತಿ, ತದನಂತರ ಪ್ರಧಾನಮಂತ್ರಿ, ಈ ಮೂರನೇ ವ್ಯಕ್ತಿ ಒಂದು ಗೃಹ ಮಂತ್ರಿ ಅಂತೇಳಿ ನಾವಿದೇನೋ ಸಂವಿಧಾನವಾಗಿ ಈ ಮೂರನೇ ವ್ಯಕ್ತಿ ಏನೇನು ಮಾತಾಡಿದಾರ ಅದು ಏನಪ್ಪ ರಿಪೀಟ್ ರಿಪೀಟ್ ಆಗಿ ಮಾತಾಡಿದಾರೆ. ಯಾಕೆಂದ್ರೆ ಅವರು ಒಂದು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಸಂವಿಧಾನಬದ್ಧವಾಗಿ ನಾನು ಯಾವುದೇ ತಾರತಮ್ಯವಿಲ್ಲದೆ ಒಂದು ಈ ಒಂದೊಂದು ಹುದ್ದೆಯನ್ನು ವಹಿಸುತ್ತೇನೆ ಎಂದು ಸಂವಿಧಾನ ಪ್ರಕಾರವೇ ಮಾತಾಡಿರುತ್ತಾರೆ. ಸಂವಿಧಾನ ಮೇಲೆ ಅವರು ಕೈಯಿಟ್ಟು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಆದರೆ ಇವತ್ತು ಇಂದಿನ ದಿನಗಳಲ್ಲಿ ಆ ಸಂವಿಧಾನವನ್ನು ಬರೆದು ಆ ಸಂವಿಧಾನದಲ್ಲಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿ ಇಂದು ಏನಪ್ಪಾ ಅಂದ್ರೆ ಈ ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಅದು ರಿಪೀಟ್ ರಿಪೀಟ್ ಮಾಡ್ತಾರೆ. ಇದರಲ್ಲಿ ನಮ್ದು ಏನಪ್ಪಾ ಅಂದ್ರೆ ಒಂದು ನನ್ನ ವೈಯಕ್ತಿಕ ಮನವಿ ಏನಿದೆ, ಆಗಲೇ ಆ ಸಭಾಧ್ಯಕ್ಷರು ಅದಕ್ಕೆ ಏನಪ್ಪಾ ಅಂದ್ರೆ ನಿರ್ಬಂಧ ಹೇರಬೇಕಾಗಿತ್ತು. ಯಾಕೆಂದ್ರೆ ಅವ್ರು ರಿಪೀಟ್ ರಿಪೀಟ್ ಮಾಡ್ತಾ ಇದ್ದಾರೆ. ಅಮಿತ್ ಶಾ ಅವರೇ, ಅದು ನೀವು ಮಾಡೋದು ಇದು ಸಂವಿಧಾನ ಬಾಹ್ಯ ಇದೆ ಅಂತೇಳಿ ಒತ್ತಾಯ ಮಾಡಬೇಕಾಗಿತ್ತು ಇಲ್ಲಿ. ಯಾಕಂದ್ರೆ ಈಗ ಅವ್ರ ಬಹುಮತ ಇದ್ದಾಗ ಇದು ಕೇವಲ ಅವ್ರ ಏನಪ್ಪ ಅಂದ್ರೆ ಶಾಂತ ರೀತಿಯಿಂದ ಅವ್ರದ್ದು ಏನಪ್ಪ ಆಲಿಸಿ ಸರ್, ಇದು ಕೂಡ ಒಂದು ಖಂಡನೀಯ ಅಂತೇಳಿ ನಾ ಹೇಳಬಯಸುತ್ತೇನೆ. ಯಾಕೆಂದ್ರೆ ಎಲ್ಲಾದರೂ ಸಭಾಧ್ಯಕ್ಷರು ಯಾವುದೇ ಒಂದು ಕಾರಣದಲ್ಲಿ ಅವರು ಸೋಮೋಟಾಗಿ ಕೊಂಡು ನೀವು ಈ ತರ ಮಾತಾಡಬಾರ್ದಂತ ಅವಾಗೇ ಹೇಳ್ಬೇಕಾಗಿತ್ತು. ಇಲ್ಲಿವರೆಗೆ ಏನಪ್ಪ ಅಂದ್ರೆ ರಾಷ್ಟ್ರ ವ್ಯಾಪ್ತಿ ಬರ್ತಿದ್ದಿಲ್ಲ ಇದು. ಈಗ ಏನಪ್ಪ ಅಂದ್ರೆ ಎಲ್ಲಾ ಕಡೆ ನಡೀತಾ ಇದೆ. ಯಾಕಂದ್ರೆ ಅವ್ರಿಗೆ ಇಲ್ಲಿವರೆಗೆ ಏನಪ್ಪ ಅಂದ್ರೆ ಇನ್ನೂ ಅವರು ಮುಂದೆ ಮುಂದೆ ಕಾರ್ಯಕ್ರಮನೇ ಮಾಡ್ತಾ ಇದ್ದಾರೆ. ವಿನಾ ಈ ಸಂವಿಧಾನದ ಬರೆದಂತ ಅಂಬೇಡ್ಕರ್ ಅಂಬೇಡ್ಕರ್ ಅಂತೂ ಯಾರು ಏನಪ್ಪ ಅವ್ರಿಗೆ ಇಲ್ಲಿವರೆಗೆ ಒಂದು ಏನಪ್ಪ ಅವರಿಗೆ ಇಷ್ಟು ಸರಿ ಎಲ್ಲ ಒಂದು ವಾರ ಕಳೀತಾ ಇದೆ, ವಿನಾ ಅವ್ರಿಗೆ ಮುಂದೆ ಪ್ರಚೋದನೆ ಆಗ್ತಾ ಇದೆ. ವಿನಾ ಅವ್ರಿಗೆ ಏನಪ್ಪ ಹಿಂಗ್ ಮಾಡ್ರಿ ಅಂತೇಳಿ ಯಾರು ಏನಪ್ಪ ಇನ್ನ ನಿರ್ಬಂಧ ಇರ್ತಾ ಇಲ್ಲ. ಅದ್ರ ಸಲುವಾಗಿ ಈ ನಮ್ಮ ವಕೀಲರ ಸಂಘವು ಇಂದು ತುರ್ತಾಗಿ ಸಭೆಯನ್ನು ಕರೆದು ಈ ಒಂದು ಮನವಿಯನ್ನು ಮಾನ್ಯ ರಾಷ್ಟ್ರಪತಿಯವರಿಗೆ ಅರ್ಪಿಸ್ತಾ ಇದ್ದಾರೆ. ಅವರಿಗೆ ತಕ್ಷಣದಿಂದಲೇ ಈ ಮನವಿಯನ್ನು ಸ್ಪಂದಿಸಿ ಅವರಿಗೆ ಏನಪ್ಪ ಅಂದ್ರೆ ಬೇಗನೆ ಒಂದು ರಾಜೀನಾಮೆ ಏನಪ್ಪ ಕೊಡಬೇಕಂತ ಹೇಳಿ ಮನವಿ ಸಲ್ಲಿಸ್ತಾ ಇದ್ದಾರೆ. ಅದ್ರ ಸಲುವಾಗಿ ಎಲ್ಲರೂ ಈ ಸಂವಿಧಾನದಿಂದಲೇ ಈ ಒಂದು ನಮ್ಮ ದೇಶ ನಡೀತಾ ಇದೆ. ಅದನ್ನು ಬಿಟ್ಟು ಅವರೇನಪ್ಪ ಸಂವಿಧಾನ ಬರೆದಂತವರಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಪುನರ್ವಚಿಸ್ತಾರೆ. ಇದು ಏನಪ್ಪ ಅಂದ್ರೆ ಖಂಡನೀಯವಾಗಿದೆ ಎಂದು ನಾನು ಹೇಳಬಯಸ್ತೇನೆ. ನನ್ನ ಹೆಸರು ಬಿ ರಮೇಶ್, ಜಿಲ್ಲಾ ವಕೀಲರ ಸಂಘ, ಬೀದರ್.
ಗೃಹಮಂತ್ರಿ ಆದ ಅಮಿತ್ ಶಾ ಪಾರ್ಲಿಮೆಂಟ್ದಲ್ಲಿ संविधान ಬಗ್ಗೆ ಏನು चर्चे ಮಾಡಿದ್ದಾರೆ, संविधान के विषय में जो चर्चा किया, चर्चे में जो बाबा साहब को अपमान किया हुआ होम मिनिस्टर भारत का, वो हमारे देश के खिलाफ है, संविधान के विरोध है। इसलिए उन्होंने तत्क्षण उन्होंने राजीनामा देना और वो पद से बाहर जाना और इसके बारे में प्राइम मिनिस्टर भी उनके समर्थन में नहीं होना चाहिए, वो भी उसको भी खंडन करते हैं। इसलिए आपको मेमोरेंडम दे रहे, ये मेमोरेंडम के द्वारा राष्ट्रपति को भेज देना सर।
ದಲಿತ ವಿರೋಧಿ ಅಮಿತ್ ಶಾಗೆ, ದಲಿತ ವಿರೋಧಿ ಹೋಮ್ ಮಿನಿಸ್ಟರ್ಗೆ, ದಲಿತ ವಿರೋಧಿ ಗೃಹ ಮಂತ್ರಿ ಅಮಿತ್ ಶಾಗೆ.
Thank you sir.